ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. 2025ಕ್ಕೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೀತದೆ, 2024ಕ್ಕಲ್ಲ ಅಂಥೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಜನ ನನಗೆ ಕಮೆಂಟನ್ನು ಮಾಡಿದರು. ಹೀಗಾಗಿ ನಾನು ಈ ಒಂದು ಏನು ಫೋನಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅವರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅಪರ ಆಯುಕ್ತರಾದಂಥ ಡಾಕ್ಟರ್ ಎಸ್ ಆಕಾಶ್ ಅವರು ಈ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಕುರಿತು. ಅದು ನಾನು ನಿಮ್ಗೆ ಆಡಿಯೋವನ್ನು ಕೇಳಿಸ್ತೀನಿ ಅಂತ, ತಾವು ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಾನು ಇದನ್ನು ಇಟ್ಕೊಂಡು ಹೇಳಿದ್ದೆ. ಓಕೆ, ಇದು ಒಂದು ಟಾರ್ಗೆಟ್ ಚಾನಲಲ್ಲಿ ಬಂದಂಥದ್ದು. ಮುಂದಿನ ವರ್ಷದಲ್ಲಿ 15,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಕೊಡ್ತಾರೆ. 15,000 ಅಂತಂದರೆ ಇದರಲ್ಲಿ ನಾನು ಅಂದ್ಕೊಂಡ ಪ್ರಕಾರ 10,000 ಪ್ರಾಥಮಿಕ ಮತ್ತು ಪ್ರೌಢ ಮತ್ತು ಇದರಲ್ಲಿ ಒಂದು 2,500 ಅಥವಾ 3,000 PU ನೇಮಕಾತಿ, ಎರಡು ಎಲ್ಲವೂ ಸೇರಿಕೊಂಡು ಟೋಟಲಾಗಿ 15,000 ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾರೆ. ಅಂದರೆ ನಾನು ಸಹಿತ ಇಂಡೈರೆಕ್ಟಾಗಿ ಅಲ್ಲಿ ಹೇಳಿದ್ದೇನು ಅಂತಂದರೆ, 2025ರ ಇವ್ರ ಪ್ರಕಾರ ಏನಿದೆ ಅಂತಂದರೆ 2025ರ ಏಪ್ರಿಲ್ ಒಳಗೂ ಮುಗಿಬೋದು ಅದು ನೇಮಕಾತಿ ಪ್ರಕ್ರಿಯೆ, ಅಥವಾ 2025ರ ನವಂಬರ್ನಲ್ಲಿ ಪ್ರಕ್ರಿಯೆ ಮಾಡ್ಬೋದು ಅಥವಾ ಮಾಡ್ದೇನೂ ಇರ್ಬೋದು. ಯಾಕಂತಂದರೆ ಇದಕ್ಕೆ ಭಾಳಷ್ಟು ಕಾನೂನು ತೊಡಗಿದೆ. ಯಾಕಂದರೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಬೇಕಾಗಿತ್ತು ಅಂತಂದರೆ ಹಿಂದಿನ ಯಾವುದೇ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ನ್ಯಾಯಾಲಯದಿಂದ ತಡೆ ಇರಬಾರ್ದು. ಈಗ ಪ್ರೆಸೆಂಟ್ಲಿ 10,000 ಏನು BJP ಸರ್ಕಾರ ಮಾಡಿದಂಥ 15,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಇತ್ತು, ಅದಕ್ಕೆ ತಡೆ ಇದೆ. ಸುಮಾರು 2,000ಕ್ಕೂ ಅಧಿಕ ಅಭ್ಯರ್ಥಿಗಳಿಗೆ ಇನ್ನೂ ಆರ್ಡರ್ ಕೊಟ್ಟಿಲ್ಲ ಮತ್ತು ವಿವಾಹಿತ ಮಹಿಳೆ ಒಂದು ಸಮಸ್ಯೆ ಇದೆ. ಓಕೆ, ಹೀಗಾಗಿ ಈ ಒಂದು ಸೊಲ್ಯೂಷನ್ ಆಗಬೇಕಾಗಿತ್ತು ಅಂದರೆ, ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕಾಗಿತ್ತು ಅಂದರೂ ಇನ್ನೂ ಏನೋ ಅಕ್ಟೋಬರ್ ಅಂತ ಅಂದಾಜು ಹಾಕಿದ್ದಾರೆ. ಓಕೆ, ಅಕ್ಟೋಬರಲ್ಲಿ ತೀರ್ಪು ಬರುತ್ತೆ. ಅಕ್ಟೋಬರ್ ತೀರ್ಪು ಬಂದ ಮೇಲೆ ಇಲ್ಲಿನ ನೇಮಕಾತಿ ಆದಂಥ ಅಭ್ಯರ್ಥಿಗಳ ಭವಿಷ್ಯ ಏನು, ಅಲ್ಲಿ ವಿವಾಹಿತ ಮಹಿಳೆಯ ಸಮಸ್ಯೆ ಏನಾಗುತ್ತೆ ಅದನ್ನು ನೋಡಬೇಕಾಗುತ್ತೆ. ಮತ್ತು ಸೆಕೆಂಡ್ ಲಿಸ್ಟ್ ಬಿಡಬೇಕಾಗುತ್ತೆ. ಸೆಕೆಂಡ್ ಲಿಸ್ಟ್ ಬಿಟ್ಟು ಅವರನ್ನು ಆರ್ಡ್ರ್ ಕೊಡಬೇಕಾಗುತ್ತೆ. ಇಷ್ಟು ಪ್ರೊಸೀಜರ್ ಏನಿದೆಯಲ್ಲ, ಈ ಪ್ರೊಸೀಜರ್ ಮುಗಿಬೇಕಾಗಿತ್ತು ಅಂದರೆ ಇದಕ್ಕೊಂದು ತಿಂಗಳಾದರೂ ಬೇಕಾಗುತ್ತೆ. ಅಂದರೆ ಅಕ್ಟೋಬರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂತಂದರೂ ಇದು ನವಂಬರ್ ಡಿಸೆಂಬರ್ವರೆಗೂ ಪ್ರಕ್ರಿಯೆ ಹೋಗುತ್ತೆ. ಅಂದರೆ ಜನವರಿಯಲ್ಲಿ ಏನು ಮಾಡ್ಬೋದು, ಹೊಸ ನೋಟಿಫಿಕೇಷನ್ ಕೊಟ್ಟರು ಅಂತ ಇಟ್ಕೊಡ್ರಿ. ಜನವರಿ ಅಂದರೆ ಇದು 2025 ಆಯಿತು. ನನ್ನ ಈ ವಿಡಿಯೋದ ವಾದದ ಪ್ರಕಾರ 2024ಕ್ಕೆ ಮೋಸ್ಟ್ಲಿ ಆಗೋದಿಲ್ಲ, 25ಕ್ಕೆ ಆಗುತ್ತೆ. ಅದು ಯಾವಾಗ ಜನವರಿಯಲ್ಲಿ ಆಗ್ಬೋದು ಅಥವಾ ನವಂಬರ್ದಲ್ಲಿ ಆಗ್ಬೋದು. ಯಾಕಂತಂದರೆ ಈ ಕಾನೂನು ಪ್ರಕ್ರಿಯೆ ಅನ್ನೋದೇನಿದೆ ಅಲ್ಲ, ಇದು ಅಷ್ಟು ಈಜಿ ಅಲ್ಲ. ನಾವು ಅಕ್ಟೋಬರಲ್ಲಿ ಅಂದ್ಕೊಂಡ್ರು ಅಕ್ಟೋಬರಲ್ಲಿ ಮುಗಿಯುವಂಥದ್ದಲ್ಲ. ಹೀಗಾಗಿ ನಾನು ಒಂದು ಅಂದಾಜು ಪ್ರಕಾರ ಹೇಳಿದ್ದೆ. ಇಲ್ಲಿಯೂ ಸಹಿತ ಇವ್ರೇನು ಹೇಳ್ತಾರೆ ಅಂತಂದರೆ, ಆಯುಕ್ತಕರು, ಇಲ್ಲಿ ಕೇಳ್ಬೋದು ನೀವು, ಆಯುಕ್ತಕರು ಏನು ಹೇಳ್ತಾರೆ ಅಂತಂದರೆ, ನಾವು ಅಕಾಡೆಮಿಕ್ ಸ್ಟಾರ್ಟ್ ಒಳಗಾಗಿ ತುಂಬ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂದರೆ ಅಕಾಡೆಮಿಕ್ ಸ್ಟಾರ್ಟ್ ಅಂತಂದರೆ 25ರ ಏಪ್ರಿಲ್ ಒಳಗಾಗಿ ನೇಮಕಾತಿ ಪ್ರಕ್ರಿಯೆ ಮುಗೀತದೆ ಅಂತ ಹೇಳ್ತಾರೆ. ಓಕೆ, ಇದೊಂದು ಊಹೆ ಅದು. ಯಾಕಂದರೆ ಮುಗೀತದೆ, ಅಕ್ಟೋಬರಲ್ಲಿ ತೀರ್ಪು ಬರ್ತದೆ, ನಾವು ಸ್ಪೀಡಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅಷ್ಟು ಸುಲಭವಲ್ಲ. ಯಾಕಂದರೆ ಇನ್ನೂ ಆರ್ಥಿಕ ಇಲಾಖೆಯವರು ಅನುಮತಿ ಕೊಡಬೇಕು. ಓಕೆ, ಆರ್ಥಿಕ ಇಲಾಖೆಯವರು ಅನುಮತಿ ಕೊಡಬೇಕು, ಯೋಜನೆ ಬಜೆಟಲ್ಲಿ ಇದಕ್ಕೆ ಹಣವನ್ನು ಇಡಬೇಕು. ಇಷ್ಟೆಲ್ಲ ಪ್ರೊಸೆಸ್ ಇದೆ. ಅದರಲ್ಲಂತೂ ಗ್ಯಾರಂಟಿಗಳ ಒಂದು ಪ್ರಭಾವ ಅನ್ನೋದಿದೆ. ಹೀಗಾಗಿ ನಾನೇನು ಹೇಳಿದೆ, ಮೋಸ್ಟ್ಲಿ 2024 ನಡೆಯಲ್ಲ, 25ಕ್ಕೆ ನಡೀತದೆ ಅಂತ ಹೇಳಿದ್ದೆ. ಈಗ ನೀವು ಇನ್ನೊಂದು ಆಡಿಯೋವನ್ನು ಕೇಳಿ. ಆಡಿಯೋವನ್ನು ಕೇಳಿ. ನಾನು ಫೋನಿನ ಕಾರ್ಯಕ್ರಮದಲ್ಲಿ ನನಗೆ ಬಂದಂಥದ್ದು ಇದು. ಆಡಿಯೋವನ್ನು ಕೇಳಿ, ತಮಗೆ ಗೊತ್ತಾಗುತ್ತೆ.
ಜಿಲ್ಲಾ ಪಂಚಾಯತ್, ಹೌದು ಸರ್.
ಹೌದು. ಸೊ ಈಗ ಟೀಚರ್ಸ್ದು ಏನೋ 10,000 ಟೀಚರ್ಸ್ ಅಷ್ಟು ರೆಕ್ರೂಟ್ಮೆಂಟ್ ಪ್ರಾಸೆಸ್ ಚಾಲ್ತಿಯಲ್ಲಿದೆ ಸರ್ಕಾರದಲ್ಲಿ.
ಹಾಂ ಸರ್. ಹಾಂ.
ಸೊ ಮುಂದಿನ ಅಕಾಡೆಮಿಕ್ ಇಯರ್ ಒಳಗಾಗಿ ನಮ್ಗೆ ಈ 10,000 ಟೀಚರ್ಸ್ ಅಲ್ಲಿ ಈ 6,500 ಟೀಚರ್ಸ್ ನಮ್ ಕಲಬುರಗಿಗೆನೆ, ಕಲ್ಯಾಣ ಕರ್ನಾಟಕ ಡಿವಿಷನ್ಗೆನೆ ಬರ್ತಾರೆ.
ಹಾಂ ಸರ್, ಹಾಂ ಸರ್.
ರಾಯಚೂರ್ಗುನು ಈ 6,500ದಲ್ಲಿ 1,000ದಷ್ಟು ಟೀಚರ್ಸ್ ಸಿಗ್ಬೋದು. ಈವನ್ ಅದಕ್ಕೆ ಜಾಸ್ತಿನೂ ಸಿಗ್ಬೋದು, because vacancy ಜಾಸ್ತಿ ಇದೆ ನಿಮ್ಮಲ್ಲಿ.
ಹಾಂ ಸರ್.
ಜೊತೆಗೆ ಈ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಏನ್ ಹೇಳ್ತಿದ್ರಿ, ಇದನ್ನು ಕೂಡ ಎಸ್ಪೆಷಲಿ ನೀವು ಹೇಳ್ದಂಗೆ ಜಾಸ್ತಿ ಸ್ಟೂಡೆಂಟ್ಸ್ ಇರುವಂತಹ, ಜಾಸ್ತಿ ಸ್ಟೂಡೆಂಟ್ಸ್ ಕಲಿತಿರುವಂತಹ ಸ್ಕೂಲ್ಗಳಲ್ಲಿ.
ಓಕೆ, ಇಲ್ಲಿ ನೋಡ್ಬೋದು. ಇವ್ರೇನು ಹೇಳ್ತಾರೆ ಅಂತಂದರೆ, ಮುಂದಿನ ಅಕಾಡೆಮಿಕ್ ಇಯರಲ್ಲಿ ನಾವು ತುಂಬ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂದರೆ 25ರ ಏಪ್ರಿಲ್ ಒಳಗಾಗಿ ನಾವೇನು ಮಾಡ್ತೀವಿ, ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದೆ. ನಾನು ಹೇಳಿದಿದೆ, 2025ಕ್ಕೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ. ಇಲ್ಲಿ ಯಾವುದೇ ರೀತಿ ಅಂದರೆ 2024ಕ್ಕೆ ಪ್ರಕ್ರಿಯೆ ನಡೆಯೋದಿಲ್ಲ. ಯಾಕಂತಂದರೆ ಇವರು ಸಹಿತ ಸುಪ್ರೀಂ ಕೋರ್ಟ್ನ ತೀರ್ಪು ಮತ್ತು ವಿವಾಹಿತ ಮಹಿಳೆಯ ಒಂದು ಸಮಸ್ಯೆ ಏನಿದೆ ಅದನ್ನು, ಸರ್ಕಾರದ ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸಬೇಕು, ಯೋಜನೆ ಬಜೆಟಲ್ಲಿ ಹಣ ಇಡಬೇಕು, ಇವುಗಳನ್ನು ಒಂದು ಊಹಾತ್ಮಕವಾಗಿ ಹೇಳಿಕೊಂಡೇ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವ್ರ ಹೇಳಿಕೆ ಪ್ರಕಾರ ನಾವು 25ರ ಒಂದು ಅಕಾಡೆಮಿಕ್ ಇಯರ್ ಅಂತಂದರೆ ಜೂನಲ್ಲಿ ತುಂಬ್ತೀವಿ. ಜೂನಲ್ಲಿ ಆಗಬಹುದಾ ಅನ್ನೋದನ್ನು ನಾವು ಒಂದು ಊಹೆಯನ್ನು ಮಾಡಬೇಕಾಗುತ್ತೆ. ನಾನು ಈ ಒಂದು ಊಹೆಯ ಪ್ರಕಾರ ನನಗನ್ಸಿದ ಮಟ್ಟಿಗೆ ಇಷ್ಟು ಜೂನ್ ಒಳಗೆ ಆಗಂಗಿಲ್ಲ, ಮೋಸ್ಟ್ಲಿ ಅಕ್ಟೋಬರ್ ಒಳಗೆ ನೇಮಕಾತಿ ಪ್ರಕ್ರಿಯೆ ಮುಗಿಬಹುದಷ್ಟೇ. ಓಕೆ, ಮುಗಿಬೋದು, ಮುಗಿದೇನೂ ಇರ್ಬೋದು. ಈಗ ನಮ್ಮ ಕರ್ನಾಟಕದಲ್ಲಂತೂ ಯಾವುದೇ ನೇಮಕಾತಿ ಪ್ರಕ್ರಿಯೆ ತಗೊಂಡ್ರೆ ಅಷ್ಟು ಈಸಿಯಾಗಿ ಸ್ಪೀಡಾಗಿ ಮುಗಿಯುವಂಥದ್ದಲ್ಲ. ಶಾಲಾ ಶಿಕ್ಷಣ ಇಲಾಖೆ 10,000 ನೇಮಕಾತಿ ಪ್ರಕ್ರಿಯೆ ಸ್ಪೀಡಲ್ಲಿ ಹೋಗ್ತಾ ಇರುವಾಗಲೇ ಸುಪ್ರೀಂ ಕೋರ್ಟ್ ತೀರ್ಪು ಬಂತು, ಮತ್ತು ಅದನ್ನು ಈ ಮುಂದುವರಿತಾ ಹೋಯಿತು. ಕೆಲವೊಂದು ಜನಕ್ಕಂತೂ ಆರ್ಡರೇ ಕೊಟ್ಟಿಲ್ಲ, ಈಗ ಜಾಯಿನ್ ಆದವ್ರಿಗೂ ಸ್ಯಾಲ್ರಿನೂ ಕೊಟ್ಟಿಲ್ಲ. ಈ ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ನಾನು ಈ ವಿಡಿಯೋ ಮಾಡಿದೆ. ಭಾಳಷ್ಟು ನೆಗೆಟಿವ್ ಕಮೆಂಟ್ ಬಂದಿರೋದ್ರಿಂದ ನಾನು ಪುನಃ ಈ ವಿಡಿಯೋವನ್ನು ಮಾಡಿದ್ದೀನಿ. Okay, thank you.